ವಿಜಯನಗರದ ಹೊಳೆಯುವ ಸೂರ್ಯೋದಯವು ತಂಗಾಳಿ ಹೊಮ್ಮುವ ತುಂಗಭದ್ರೆಯ ನದಿಯ ಮೇಲೆ ಚಿನ್ನದ ಹಾರವನ್ನು ಹಾರಿಸಿದಂತೆ ಕಾಣುತ್ತಿತ್ತು. ಕಲ್ಲಿನ ಮಂದಿರಗಳ ನೆರಳಲ್ಲಿ ನಾದಸ್ವರಗಳ ಸವಿನಾದ ಹರಡಿತ್ತು. ಹಂಪೆಯ ಕಲ್ಲುಗಳ ನಡುವೆ ಆನೆಗಳು ಹೆಜ್ಜೆ ಹಾಕುತ್ತಾ ರಾಜಮಾರ್ಗದ ಮೇಲೆ ಸಾಗುತ್ತಿದು. ಇದು ವಿಜಯನಗರದ ಸುವರ್ಣಯುಗ. ಆ ಕಾಲದ ಮಹಾರಾಜ ಶ್ರೀ ದೇವರಾಯ ಜ್ಞಾನ, ಧೈರ್ಯ ಮತ್ತು ದಯೆಯ ಅವತಾರ. ಅವರ ಕಣ್ಣುಗಳಲ್ಲಿ ಶಕ್ತಿ ಹೊಳೆಯುತ್ತಿತ್ತು, ಆದರೆ ಹೃದಯದಲ್ಲಿ ಮೃದುತ್ವವಿತ್ತು. ಜನರು ಅವರನ್ನು ರಾಜಾಧಿರಾಜ ದೇವರಾಯ ಎಂದು ಕರೆಯುತ್ತಿದ್ದರು. ಅವರ ಆಳ್ವಿಕೆಯಲ್ಲಿ ಧರ್ಮ, ಶಕ್ತಿ ಮತ್ತು ಸಂಸ್ಕೃತಿ ಒಂದೇ ತಂತಿಯಲ್ಲಿ ಜೋಡಿಸಲ್ಪಟ್ಟಿದವು. ಬದಲ ಪ್ರಜೆಯ ಪ್ರೀತಿ ಮತ್ತು ರಾಜನ ಕನಸು. ದೇವರಾಯ ಪ್ರತಿದಿನ ಬೆಳಿಗ್ಗೆ ಅರಮನೆಯ ಅಂಚಿನಿಂದ ತುಂಗಭದ್ರೆಯನ್ನು ನೋಡುವುದು. ಅವರ ಪಕ್ಕದಲ್ಲಿ ನಿಂತಿದ್ದವರು ಮಹಾರಾಜ ವಿಜಯೇಂದ್ರ, ಹಿರಿಯ ರಾಜಗುರು, ತಾತ್ವಿಕ, ಧರ್ಮಜ್ಞ ಮತ್ತು ರಾಜನ ಆತ್ಮಸ್ನೇಹಿತ. “ಮಹಾರಾಜ,” ದೇವರಾಯ ಕೇಳಿದರು, “ರಾಜ್ಯ ಬಲದಿಂದ ಬೆಳೆಯಬೇಕೋ ಅಥವಾ ಪ್ರೀತಿಯಿಂದ?” ವಿಜಯೇಂದ್ರರು ನಗುತ ಹೇಳಿದರು, “ಬಲದಿಂದ ಗಡಿ ವಿಸ್ತರಿಸಬಹುದು, ಪ್ರೀತಿಯಿಂದ ಗಡಿ ಉಳಿಸಬಹುದು, ರಾಜನೇ.” ಆ ಮಾತು ದೇವರಾಯನ ಹೃದಯಕ್ಕೆ ಮುತ್ತಿನಂತೆ ಬಿತ್ತು. ಅವರು ಕನಸು ಕಂಡರು: ವಿಜಯನಗರವು ಕೇವಲ ಕೋಟೆಗೋಡೆಗಳ ರಾಜ್ಯವಾಗಬಾರದು, ಅದು ಮನಸ್ಸಿನ ಸಾಮ್ರಾಜ್ಯ ಆಗಬೇಕು. ಜನರ ಮಧ್ಯೆ ಅಜಾತಶತ್ರುತನದ ಚಿಹ್ನೆಯಾಗಿ ದೇವರಾಯ ಚಿನ್ನದ ಕಿರೀಟವನ್ನು ಧರಿಸುತ್ತಿದ್ದರು. ಅವರ ಹೃದಯದಲ್ಲಿ ಕಲ್ಲಿಗಿಂತ ಮೃದುವಾದ ಪ್ರೀತಿ ನೆಲೆಸಿತ್ತು. ಅವರ ಪ್ರಜೆಗಳು ಅವರನ್ನು ದೇವದೂತನಂತೆ ನೋಡುತ್ತಿದ್ದರು. ಕರುಣೆಯು ಅವರ ಶಸ್ತ್ರವಾಗಿತ್ತು. ವಿರಂತಿ ತಾಳು ಮತ್ತು ಯುದ್ಧದ ಹೊಗೆ, ಆದರೆ ಪ್ರತಿಯೊಂದು ಸೂರ್ಯೋದಯಕ್ಕೂ ನೆರಳಿರುತ್ತದೆ. ದಕ್ಷಿಣದ ದಿಕ್ಕಿನಲ್ಲಿ ಚೋಳ ಸಾಮ್ರಾಜ್ಯ ತನ್ನ ಪುರಾತನ ಘೋಷಣೆಗಳನ್ನು ಪುನರುಜ್ಜೀವನಗೊಳಿಸುತ್ತಿತ್ತು. ಚೋಳರ ಹೊಸ ರಾಜ ಅಧಿರಾಜೇಂದ್ರ ಚೋಳ, ಯುವ, ಉತ್ಸಾಹಿ ಮತ್ತು ಹೆಮ್ಮೆಯ ಯುವರಾಜ್. ಅವನ ಕಿವಿಗೆ ಬಂದಿತ್ತು, ವಿಜಯನಗರದ ಕೀರ್ತಿ ನಮ್ಮ ಪಿತೃಪರಂಪರೆಯ ಭೂಮಿಯನ್ನು ಮರೆಮಾಡುತ್ತಿದೆ. ಅವನಲ್ಲಿ ಉರಿಯುತ್ತಿದ್ದ ಹಿಗ್ಗು, ಒಂದು ನಾಡಿನ ಗೌರವ, ಆದರೆ ಅದೇ ಅಹಂಕಾರವು. ಆಂದಿನ ಚೋಳರ ದೂತನು ವಿಜಯನಗರದ ಅರಮನೆಗೆ ಬಂದನು. ಮುತ್ತಿನ ಹಾರ ಹೊದಿಸಿರ ದೂತ, ಆದರೆ ಕಣ್ಣಿನಲ್ಲಿ ಕಠೋರ ನೋಟ. “ನಾಡು ಪುರಾತನ ಕರಾವಳಿ ಪ್ರದೇಶಗಳನ್ನು ವಶಪಡಿಸಿಕೊಂಡಿದ್ದೀರಿ. ಅವುಗಳನ್ನು ಹಿಂತಿರುಗಿಸಿ, ಇಲ್ಲದಿದ್ದರೆ ಯುದ್ಧಕ್ಕೆ ಸಿದ್ಧರಾಗಿ.” ಅರಮನೆಯ ಸಭಾಂಗಣದಲ್ಲಿ ಕ್ಷಣಕಾಲ ಮೌನ ಹರಡಿತು. ದೇವರಾಯನ ಕಣ್ಣುಗಳು ನೇರವಾಗಿ ವಿಜಯೇಂದ್ರರನ್ನು ಕಂಡವು. “ಯುದ್ಧದಲ್ಲಿ ಗೆದ್ದರೂ ಪ್ರಜೆಯ ಹೃದಯದಲ್ಲಿ ಸೋತರೆ ಏನು ಲಾಭ, ರಾಜನೇ?” ಆದರೆ ಕೆಲವು ಸೇನಾಪತಿಗಳು ಕೂಗಿದರು, “ಯುದ್ಧವೇ ಉತ್ತರ. ಚೋಳರು ನಮ್ಮ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ. ಮತ್ತೆ ಎಲ್ಲವೂ ಗೌರವಾಗಿ ಬೋಗಿ ಪೂರ್ವಕ್ಕೆ ನಮ್ಮ ಪ್ರಜೆಯ ಕಣ್ಣಿಗಳಿಗೆ ಬೇರೆ ವಳಿಲೆ ಉಳಿಯುತ್ತಿದೆ.
ಬೆಲವಕ ಪುನರ್ಶನದ ರಾಜು ಮಗಿಷಿ ಸ್ಪರ್ಶದ ಗಳದಿಲ್. ರಾಜನ ತ್ಯಾಗ ಮತ್ತು ಜನರ ಕಣ್ಣೀರು. ಯುದ್ಧದ ಗಾಳಿಗಳು ಹೊಮ್ಮುತ್ತಿದ್ದರೂ ದೇವರಾಯ ಶಾಂತಿಯ ಸಂದೇಶವನ್ನು ಕಳುಹಿಸಿದರು. ಅವರು ಚೋಳರಾಜನಿಗೆ ಒಂದು ಕಂಚಿನ ಫಲಕ ಕಳುಹಿಸಿದರು. ಅದರಲ್ಲಿ ಬರೆಯಲ್ಪಟ್ಟಿತ್ತು, ಯುದ್ಧದಿಂದ ಸಾವು ಬರುತ್ತದೆ, ಶಾಂತಿಯಿಂದ ಸತ್ಯ ಬರುವುದು. ನಾವು ಸಹೋದರರು, ಶತ್ರುಗಳಲ್ಲ. ಆದರೆ ಚೋಳರಾಜ ಅದನ್ನು ಅಹಂಕಾರವೆಂದು ಭಾವಿಸಿ ವಿಜಯನಗರದ ಗಡಿಯತ್ತ ಸೇನೆ ಕಳುಹಿಸಿದನು. ಹೀಗೆ ಮೊದಲ ಸೈನ್ಯ ಘರ್ಷಣೆ ನಡೆಯಿತು. ನೂರಾರು ಸೈನಿಕರು ಬಲಿಯಾದರು. ದೇವರಾಯ ತಾಳ್ಮೆ ಕಳೆದುಕೊಂಡರು. ಅವರು ದೇವಾಲಯದೊಳಗೆ ಹೋದರು. ಅಲ್ಲಿ ತಾಯಿನಾಯಕರಾದ ಹಂಪೆ ವಿರೂಪಾಕ್ಷನ ಮುಂದೆ ಕುಳಿತು ಪ್ರಾರ್ಥಿಸಿದರು. ದೇವ, ನಿನ್ನ ರಾಜ್ಯವನ್ನು ರಕ್ಷಿಸು. ನನ್ನ ಕೀರ್ತಿ ಹಾಳಾದರೂ ಪರವಾಗಿಲ್ಲ, ಜನರು ಬದುಕಲಿ. ಆ ರಾತ್ರಿ ದೇವರಾಯನ ನಿರ್ಧಾರ ಬದಲಾಗಿತು. ಅವರು ಯುದ್ಧಕ್ಕೆ ತೆರಳಿದರು. ಆದರೆ ಗೆಲ್ಲಲು ಅಲ್ಲ, ತಡೆಗಟ್ಟಲು. ಯುದ್ಧಭೂಮಿಯಲ್ಲಿ ಇಬ್ಬರ ಸೇನೆಗಳು ಮುಖಾಮುಖಿ ಬಂದಾಗ ದೇವರಾಯ ಕುದುರೆಯಿಂದ ಇಳಿದು ಕತ್ತಿಯನ್ನು ನೆಲಕ್ಕೆ ಇಟ್ಟರು. ಅವರು ಚೋಳರಾಜನತ್ತ ನಡೆದು ಹೋದರು. ಮಿತ್ರ ಎಂದರು, ನಮ್ಮ ರಕ್ತದಿಂದ ನದಿ ಹರಿಯಬಾರದು. ಬನ್ನಿ, ಶಾಂತಿಯ ಕಿರೀಟ ಧರಿಸೋಣ. ಚೋಳರಾಜನು ನಡುಗಿದನು. ಅವನ ಕೈಯಲ್ಲಿದ್ದ ಕತ್ತಿ ನೆಲಕ್ಕಿಳಿದಿತು. ಅವನ ಕಣ್ಣುಗಳು ನೀರಿನಿಂದ ತುಂಬಿದವು. ಅವನ ಕಣ್ಣುಗಳು ನೀರಿನಿಂದ ತುಂಬಿದವು. ಆ ದಿನದ ನಂತರ ಯುದ್ಧ ನಿಂತಿತು. ಆ ದಿನದಿಂದ ವಿಜಯನಗರದ ಮೇಲೆ ಶಾಂತಿಯ ಪಂಜುರಾಣು ಹೊಳೆದಿತು. ವಿಜಯನಗರದ ಬೀದಿಗಳಲ್ಲಿ ಹಬ್ಬದ ಮೆರವಣಿಗೆ ಶುರುವಾಯಿತು. ಮಂದಿರಗಳಲ್ಲಿ ಘಂಟಾರಾವ್, ಬೀದಿಗಳಲ್ಲಿ ನೃತ್ಯ, ಗಾಯಕರು ದೇವರಾಯನ ಕೀರ್ತಿ ಹಾಡಿದರು. ಅವನ ಕೈಯಲ್ಲಿ ಕತ್ತಿ, ಹೃದಯದಲ್ಲಿ ಕರುಣೆ. ಅವನೇ ನಿಜವಾದ ಚಕ್ರವರ್ತಿ. ಸಾಮಾನ್ಯ ಪ್ರಜೆ ಕೇಶವಯ್ಯ, ಒಂದು ಬಡ ಶಿಲ್ಪಿ, ತನ್ನ ಮಗನಿಗೆ ಹೇಳಿದನು, ನೋಡು ಮಗನೇ, ನಿಜವಾದ ರಾಜ ಅವನು ಯಾರು ಶತ್ರುವನ್ನು ಕೊಲ್ಲದೆ ಗೆಲ್ಲುತ್ತಾನೆ. ಜನರ ಕಣ್ಣೀರು, ಪ್ರೀತಿಯ ನಗು ಮತ್ತು ಕೃತಜ್ಞತೆಯ ಹೂವುಗಳು ಅರಮನೆಯಲ್ಲಿ ಹರಿಯುತ್ತಿದ್ದಿವು. ತನ್ನ ಕಿರೀಟವನ್ನು ತೆಗೆದು ವಿರೂಪಾಕ್ಷನ ದೇವರ ಪಾದಗಳಲ್ಲಿ ಇಟ್ಟರು. ಇದು ನನ್ನದಾಗಿಲ್ಲ, ಪ್ರಜೆಯದಾಗಿದೆ ಎಂದು ಹೇಳಿದರು. ಅದು ಅವರ ತ್ಯಾಗದ ಸಂಕೇತ. ಮಹಾರಾಜ ವಿಜಯೇಂದ್ರ ಬೋಧನೆ. RP point ಕೊಂಡೆ ಅಲ್ಗೆ. ಕೆಲವು ದಿನಗಳ ನಂತರ ರಾಜಗುರು ವಿಜಯೇಂದ್ರರು ಅರಮನೆ ದಿಬ್ಬದ ಮೇಲೆ ನಿಂತು ಹೇಳಿದರು. ಅವರು ದೇವರಾಯನತ್ತ ತಿರುಗಿ ಹೇಳಿದರು. ಅವರು ದೇವರಾಯನತ್ತ ತಿರುಗಿ ಹೇಳಿದರು, ನೀನು ಕತ್ತಿಯನ್ನ ನಿಲ್ಲಿಸಿ ಶಾಂತಿಯ ವಾಗ್ದಾನ ಕೊಟ್ಟೆ. ಗುರುನಂತೆ ನೆನಪಿಸಿಕೊಳ್ಳುತ್ತದೆ. ದೇವರಾಯನ ಕಣ್ಣುಗಳಲ್ಲಿ ಕಣ್ಣೀರು, ಆದರೆ ಹೃದಯದಲ್ಲಿ ಶಾಂತಿ. ಅಮ್ಮ, ಶಾಂತಿಯ ಹಬ್ಬ ಮತ್ತು ಶಾಶ್ವತ ಕಥೆ. ಅಂದು ವಿಜಯನಗರಲ್ಲಿ ಶಾಂತಿಯ ಹಬ್ಬ ಘೋಷಿಸಲಾಯಿತು. ಮಹಿಳೆಯರು ಹೂವಿನ ಹಾರಗಳಿಂದ ನಗರವನ್ನು ಅಲಂಕರಿಸಿದರು. ರಾಜನು ದಯಾವಂತ, ರಾಜನು ನಮ್ಮ ತಾಯಿ ತಂದೆಯಂತ.
ಗಾಯಕರು ವಾದ್ಯಗಳನ್ನು ನುಡಿಸುತ್ತಾ ದೇವರಾಯನ ಶಾಂತಿಯ ಜಯಗೀತೆ ಹಾಡಿದರು. ಇಷ್ಟ ಪರಂಪರೆ ಪರಂಪರೆ. ಶತಮಾನಗಳ ನಂತರವೂ ಆ ಕಥೆ ಮುಂದುವರಿಯಿತು. ಪ್ರತಿ ಪಾಠಶಾಲೆಯಲ್ಲಿ ಗುರುಗಳು ಮಕ್ಕಳಿಗೆ ಹೇಳುತ್ತಿದ್ದರು, ಶತ್ರುವಲ್ಲ, ತನ್ನ ಅಹಂಕಾರ ತುಂದ. ಪ್ರತಿ ದೇವಸ್ಥಾನದ ಉಪನ್ಯಾಸದಲ್ಲಿ ಪಂಡಿತರು ಹೇಳುತ್ತಿದ್ದರು, ದೇವರಾಯನ ಶಕ್ತಿ ಕತ್ತಿಯಲ್ಲ, ಕರುಣೆಯಲ್ಲಿತ್ತು. ಹಂಪೆಯ ಕಲ್ಲುಗಳು ಇನ್ನೂ ಆ ಶಾಂತಿಯ ಪ್ರತಿಧ್ವನಿಯನ್ನ ಕೇಳಿಸುತ್ತವೆ. ದೇವರಾಯ ಮತ್ತು ವಿಜಯೇಂದ್ರ, ರಾಜ ಮತ್ತು ಮಹಾರಾಜ, ಅವರ ಸಂಬಂಧ ಕೇವಲ ರಾಜಕೀಯವಲ್ಲ, ಅದು ಆತ್ಮದ ಸಂವಾದ. ಒಟ್ಟಿಗೆ ಅವರ ನಿರ್ಮಿಸಿದ ರಾಜ್ಯ ಕೇವಲ ವಿಜಯನಗರವಲ್ಲ, ಅದು ವಿಜ್ಞಾನ, ಧರ್ಮ ಮತ್ತು ಪ್ರೀತಿಯ ನಾಡು.